ಹಾಯ್, ಉತ್ತರ ಕರ್ನಾಟಕದ ಮಂದಿಗೆ ನನ್ನ ನಮಸ್ಕಾರಗಳು. ಇವತ್ತು ನಾನು ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರಕತ್ತೀನಿ. ಏನಪ್ಪ ಅಂತಂದರೆ ಇವತ್ತೊಂದು ಹೊಸ ರೆಸಿಪಿ ಮಾಡಾಕತ್ತೀವಿ, ಸಾಂಬಾರು. ಎಲ್ಲರಿಗೂ ಸಾಂಬಾರು ಬೇಕೇ ಬೇಕು ಊಟಕ್ಕೆ. ಅದಕ್ಕೆ ಇವತ್ತೊಂದು ಯಾವ ಸಾಂಬಾರು ಮಾಡತ್ತೀವಪ್ಪ ಅಂತಂದ್ರೆ ನಾವು ಒಳ್ಳೆಯದಾಗಿ ಸಾರಿ ಒಂದು ರುಚಿಕರವಾಗಿರುವಂಥ ಎಗ್ ಸಾಂಬಾರು ಮಾಡಾಕತ್ತೀವಿ. ಅದಕ್ಕೇನೇನು ಬೇಕಪ್ಪ ಅಂತಂದ್ರೆ ಒಂದು ಬಟ್ಲದಷ್ಟು ಕೊಬ್ಬರಿನ ಈ ರೀತಿ ಕಟ್ ಮಾಡಿಟ್ಕೋಬೇಕು. ನಂತರ ಒಂದು ಎರಡರಿಂದ ಮೂರು ಟೊಮೊಟೊ ತೊಗೋಬೇಕು. ಹಾಗೆ ಇಟ್ಕೊಂಡ್ರೆ ನಡೀತದೆ, ಈ ರೀತಿ ಹುರಿದ್ರೂ ಇಟ್ಕೋಬೋದು ನೀವು. ಒಂದು ಮೂರಿಂದ ನಾಲ್ಕು ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ಆಮೇಲೆ ಎರಡು ಉಳ್ಳಾಗಡ್ಡಿನ ಈ ರೀತಿ ಹೆಚ್ಚಿಟ್ಕೋಬೇಕು, ಉದ್ದುದಾಗಿ ಹೆಚ್ಚಿಟ್ಕೋಬೇಕು. ನಮಗೆ ಕೊತ್ತಂಬರಿ ಮತ್ತು ಇವು ಕಾಮನ್ನಾಗಿ ಹಾಕಿ ಹಾಕ್ತೀರಿ ಎಲ್ಲದಕ್ಕೂ ನೀವು ಕೊತ್ತಂಬರಿ ಮತ್ತು ಕರಿಬೇವನ್ನ ಅವನ್ನ ಇಟ್ಕೋಬೇಕು. ಈಗ ಇದರಲ್ಲಿ ಉಳ್ಳಾಗಡ್ಡಿನ ಬಿಟ್ಟು ಈ ಕೊಬ್ಬರಿ ಮತ್ತು ಟೊಮೊಟೊ ಮತ್ತು ಮೆಣಸಿನ್ಕಾಯಿ ಇದೆಲ್ಲ ಮಿಕ್ಸ್ ಮಾಡಿ ನಾವು ಏನು ಮಾಡು ಇದನ್ನು ಮಿಕ್ಸಿಗೆ ಹಾಕಿ ರುಬ್ಬಿ ಇಟ್ಕೋಬೇಕು. ನಂತರ ಇಲ್ಲಿ ಎಗ್ಗನ್ನು ನಾವೇನು ಮಾಡಿದ್ದೀವಿ, ಒಡೆದು ಹಾಕಿದ್ದೀವಿ. ಅದಕ್ಕೆ ಮಸಾಲ ಮಿಕ್ಸ್ ಮಾಡಿ ಒಂದು ನಿಮಗೆ ಎಷ್ಟು ಅಳತೆ ಸಾರು ಬೇಕು ಅಥವಾ ನಿಮ್ಮ ಮನೇಲಿರೋ ಮೆಂಬರ್ಸ್ನ ನೋಡಿಕೊಂಡು ನೀವು ಈ ರೀತಿ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಹಸಿ ಖಾರನ ಹಾಕ್ಕೊಂಡಿವಿ ಇಲ್ಲಿ. ನೆಕ್ಸ್ಟ್ ಯಾವ ರೀತಿ ಮಾಡೋದನ್ನು ತೋರಿಸ್ತೀನಿ ಬರ್ರಿ. ಇವಾಗೇನು ಒಡ್ಕೊಂಡಿರ್ತೀವಲ್ಲ ಈ ರೀತಿ ಅಡ್ವಾನ್ಸ್ ಆಗಿ ನಾವು ತತ್ತಿನ ಈ ರೀತಿ ಚೆನ್ನಾಗಿ ಏನು ಮಾಡ್ಬೇಕಪ್ಪ ಅಂತಂದ್ರೆ ಹಳದಿದು ಏನು ಕಲರ್ ಐತಲ್ಲ ಅದು ಒಡೆಯೋ ರೀತಿ ಸ್ವಲ್ಪ ಹಸಿ ಖಾರ ಮತ್ತು ಸ್ವಲ್ಪ ಮಸಾಲೆ ಹಾಕಿ ಈ ರೀತಿ ಮಿಕ್ಸ್ ಮಾಡ್ತಾ ಬರ್ಬೇಕು ನಾವು. ಅದು ಕಂಪ್ಲೀಟಾಗಿ ಒಂದು ಹದಕ್ಕೆ ಬರೋ ಮಟನು. ಇವತ್ತು ಎಗ್ ಸಾಂಬಾರದ ವಿಶೇಷ ಏನಂತಂದ್ರೆ ಕೆಳಗೆ ನೀರು ಕುದೀತಿರ್ಬೇಕು. ಇದು ಏನು ಒಡ್ಕೊಂಡಿರ್ತೀವಲ್ಲ ಅದು ಒಡೆದಿರುವಂಥ ತತ್ತಿನ ಈ ರೀತಿ ಅದರ ಹಬೆಕ ಬೇಯಕ ಬಿಡ್ಬೇಕು ನಾವು. ಅದ ಇವತ್ತಿನ ರೆಸಿಪಿ ಸ್ಪೆಷಲ್ ಏನಪ್ಪ ಅಂತಂದ್ರೆ ಕಾಯ್ತಿರಿ ಹೇಗಾಗುತ್ತೆ ನೋಡ್ತಾ ಬರೋಣ ಅಂತ. ಇವಾಗ ನೋಡ್ರಿ, ತತ್ತಿ ಏನು ಒಡೆದು ಹಾಕಿದ್ವಲ್ಲ, ಈಗ ಕೆಳಗೆ ಒಂದು ದಬ್ರಿ ಇಟ್ಟು ನೀರು ಹಾಕಿ ಅದ್ರ ಹಬೇಕನ ಬೇಯಕ್ಕೆ ಬಿಟ್ಟಿದ್ವಿ. ಈ ರೀತಿ ಆಗೈತೆ ಅದು. ಬೆಂದಾದ್ಮೇಲೆ ಏನು ಮಾಡ್ಬೇಕಂತಂದ್ರೆ ಇದನ್ನು ಈ ರೀತಿ ಒಂದು ನೈಫ್ ತಗೊಂಡು ಕಟ್ ಮಾಡಬೇಕು. ಕೇಕ್ ಕಟ್ ಮಾಡ್ತಿರಲ್ಲ ಆ ರೀತಿ ಕಟ್ ಮಾಡ್ಬೇಕು ಇದನ್ನು.
ಕಟ್ ನೋಡ್ತೀನಿ, ಕಟ್ ಮಾಡೋದು ನೋಡ್ತೀನಿ ನಾನು.
ಈ ಎಗ್ ಸಾಂಬಾರು ಮಾಡೋ ವಿಧಾನ ಏನಪ್ಪ ಅಂತಂದ್ರೆ ನಮಗೆ ಎಷ್ಟು ಅಳತೆ ಬೇಕು ಅಷ್ಟೇ ಎಣ್ಣೆನ, ಎಷ್ಟು ಅವಶ್ಯಕತೆ ಐತೆ ಅಷ್ಟೇ ಎಣ್ಣೆನ ಕಾಯಕ್ಕಿಟ್ಟು ಈಗ ರೆಡಿ ಏನೇನು ಮಾಡ್ಕೊಂಡಿವಲ್ಲ ಅದನ್ನು ಚಕ್ಕೆ ಹಾಕೋಬೇಕು. ಮಸಾಲ ಐಟಮ್ ಬೇಕಾಗಿರುವಂಥದ್ದು ಇದಕ್ಕೆ ಸಾಂಬಾರಿಗೆ.
ನಂತರ ಮೊಗ್ಗು ಇಲ್ಲಿ ಇಲ್ಲಿ ಒಂದೆರಡರಿಂದ ಮೂರು ಲವಂಗ, ಒಂದು ಏಲಕ್ಕಿ. ಇವನ್ನೆಲ್ಲ ಮಸಾಲ ಪದಾರ್ಥ ಏನು ಮಾಡ್ಬೇಕು ನಾವು ಎಲ್ಲ ಎಣ್ಣೆ ಒಳಗನ ಬೇಯಕ್ಕೆ ಬಿಡಬೇಕು. ನೆಕ್ಸ್ಟ್ ಕಟ್ ಮಾಡಿರುವಂಥ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿನ ಎಣ್ಣೆ ಒಳಗೆ ಬೇಯಿಸ್ಬೇಕು. ಒಂದು ಐದು ನಿಮಿಷ ಚೆನ್ನಾಗಿ ಬೇಯಬೇಕು, ಕೆಂಪಾಗೋವರೆಗೂ ಬೇಯಿಸ್ಕೋಬೇಕು. ಇವಾಗ ನಾವೀಗ ಅದು ಬೇಯಿಸಿರುವಂಥ ಎಗ್ಗನ್ನು ಈ ರೀತಿ ಕಟ್ ಮಾಡಿ ಹಾಕೊಂಡಿದ್ದನ್ನು ಇದೆಲ್ಲ ಉಳ್ಳಾಗಡ್ಡಿ ಬೆಂದಾದಮೇಲೆ ಅದನ್ನು ಹಾಕಿ ಏನು ಮಾಡಬೇಕು, ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು. ಇವೆಲ್ಲ ಹಾಕಿರುವಂಥ ಮಸಾಲ ಪದಾರ್ಥದೊಂದಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ರುಬ್ಬಿರುವಂತಹ ಕೊಬ್ಬರಿನ ನಾವು ಇದೆಲ್ಲ ಬೆಂದಾದಮೇಲೆ ಹಾಕೋಬೇಕು. ಇದನ್ನು ಕೂಡ ಇದ್ರ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬರಬೇಕು ಅದ್ರ ಜೊತೆಗೆ. ಕೊನೆಗೆ ನಮಗೆ ಎಷ್ಟು ಅಳತಿ ನೀರು ಬೇಕೋ ಅಷ್ಟು ಅಳತಿ ನೀರನ್ನು ನಾವು ಹಾಕೋಬೇಕು. ಲಾಸ್ಟಿಗೆ ರೆಡಿ ಆಗೈತೆ ನೋಡ್ರಿ ನಮ್ದು ಇವತ್ತು ಸ್ಪೆಷಲ್ ಎಗ್ ಸಾಂಬಾರ್. ಹೇಗೆ ಮಾಡ್ಬೇಕಂತ ತಿಳಿಸಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆತಂತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ರೆ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ನಿಮ್ಮ ಪ್ರೀತಿಯ ಮಾನಸ ಮಾಡುವ ನಮಸ್ಕಾರಗಳು ಹಾಗೂ ಈ ಈ ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ಬಾಯ್ ಬಾಯ್.